ನನ್ನ ಹೆಸರು ವಿನೋದ್. ನನ್ನ ವಯಸ್ಸು ಇಪ್ಪತ್ತೆಂಟು ವಯಸ್ಸಾಗಿತ್ತು. ಇವತ್ತು ನನ್ನ ಮದುವೆ ದಿನ ಹತ್ತಿರ ಬಂದಿತ್ತು. ನಾನು ತುಂಬ ಖುಷಿಯಲ್ಲಿದ್ದೆ, ಯಾಕೆಂದರೆ ನನ್ನ ಇಷ್ಟದ ಮದುವೆ ಆಗಿತ್ತು. ನಾನು ಇದರ ಬಗ್ಗೆನೇ ಯೋಚನೆ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಅಪ್ಪ ಮತ್ತು ಅಮ್ಮ ಬಂದರು. ನಾನು ಬೇಗ ಎದ್ದು ನಿಂತೆ. ಆಗ ಅಪ್ಪ ಹೇಳಿದ್ರು, ಕೂತ್ಕೋ, ನಿನ್ನ ಹತ್ರ ತುಂಬ ದೊಡ್ಡ ಮತ್ತು ಇಂಪಾರ್ಟೆಂಟ್ ಇರುವ ವಿಷಯ ಮಾತಾಡಬೇಕು ಅಂತ. ಅಮ್ಮನೂ ತುಂಬ ಟೆನ್ಷನಲ್ಲಿದ್ದರು. ನಾನು ಅಪ್ಪನ ಮಾತು ಕೇಳಿ ಗಾಬರಿಗೊಂಡೆ, ಯಾಕೆಂದರೆ ಮದುವೆ ದಿನ ಆಗಿತ್ತು, ಏನಾದರೂ ಎಡವಟ್ಟಾಗಿದ್ದೇನೋ ಅಂತ. ಅಪ್ಪ ಏನು ಅಂತ ಕೇಳಿದೆ. ಆಗ ಅಪ್ಪ ಹೇಳಿದ್ರು, ನೀನು ಮದುವೆ ಆಗೋ ಹುಡುಗಿ ನಮ್ಮ ಹತ್ರ ಐದು ದಿನ ಮುಂಚೆ ಬಂದಿದ್ಲು. ನನಗೆ ಗಾಬರಿ ಆಯಿತು. ನಾನು ರಾಗಿಣಿ ಯಾಕೆ ಬಂದಿದ್ಲು ಅದು ಅಪ್ಪನ ಹತ್ರ ಅಂತ ಯೋಚನೆ ಮಾಡ್ತಾ ಇದ್ದೆ. ಏನೇ ಇದ್ದರೂ ನನ್ನ ಹತ್ರ ಹೇಳೋದು, ಇಷ್ಟು ದಿನ ನಾವಿಬ್ಬರು ಸೇರಿ ಡಿಸಿಷನ್ ತಗೋತಿದ್ದದ್ದು. ಹಾಗಿದ್ಮೇಲೆ ಅಪ್ಪ ಹೇಳೋದನ್ನು ಶ್ರದ್ಧೆಯಿಂದ ಕೇಳ್ತಾ ಇದ್ದೆ. ಅಪ್ಪ ಹೇಳಿದ್ರು, ನಾನು ಹೇಳಿದ ಮೇಲೆ ನೀನು ನಿರ್ಧಾರ ಮಾಡು ಅಂತ. ಅಪ್ಪ ಹೇಳೋದನ್ನು ಕೇಳಿ ದಂಗಾಗಿ ಹೋದೆ. ಅದು ಹೇಗಾಗುತ್ತೆ? ಈ ವಿಷಯದ ಬಗ್ಗೆ ಯಾವತ್ತೂ ನಮ್ಮಿಬ್ಬರ ನಡುವೆ ಮಾತುಕತೆ ಆಗಿರಲಿಲ್ಲ. ನಾನು ಸಾಯೋವರೆಗೂ ಈ ವಿಷಯ ಒಪ್ಕೊಳ್ಳಲ್ಲ. ಇದು ಇಡೀ ಜೀವನದ ವಿಷಯದ ಮಾತಾಗಿತ್ತು. ನನ್ನ ಹಾಗೆ ನೋಡಿ ಅಮ್ಮ ಬಂದು ನನಗೆ ಹೇಳಿದ್ರು, ನೋಡು, ನನಗೂ ಮೊದಲು ಈ ವಿಷಯ ವಿಚಿತ್ರ ಅನಿಸ್ತು, ತಪ್ಪು ಅನಿಸಿತು. ಆದರೆ ಈಗ ನಿನ್ನ ಹೆಂಡತಿ ನಿನ್ನವಳು, ಅವಳ ಕಷ್ಟ ಸುಖ ಎಲ್ಲ ಈಗ ನಿನಗೂ ಸಮಪಾಲಾಗುತ್ತೆ. ಆದ್ದರಿಂದ ಇದನ್ನು ನೀನು ಒಪ್ಕೋಬೇಕು. ಅವಳಿಗೆ ಈ ಭೂಮಿಯಲ್ಲಿ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನೀನೇ ಇಷ್ಟಪಟ್ಟ ಹುಡುಗಿ, ಇದೆಲ್ಲ ನೀನೇ ಒಪ್ಕೋಬೇಕು. ಆದರೆ ಇದನ್ನು ಕೇಳಿ ನಾನು ಸುಮ್ಮನೆ ನಿಂತಿದ್ದೆ. ಇದರ ಬಗ್ಗೆ ರಾಗಿಣಿ ನನ್ನ ಹತ್ರ ಯಾವತ್ತೂ ಹೇಳಿರಲಿಲ್ಲ. ಇದನ್ನು ಹೇಳಿ ಅಮ್ಮ ಅಪ್ಪ ಹೋದರು. ಆದರೆ ನಾನು ನಿಂತಲ್ಲೇ ಇದನ್ನು ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ರಾಗಿಣಿ ಅವರ ಚಿಕ್ಕಪ್ಪನ ಹತ್ರ ಇರ್ತಾ ಇದ್ದದ್ದು. ಅವಳು ಮತ್ತು ಅವಳ ತಂಗಿ ಪ್ರಭಾ. ಅವಳಿಗೆ ಹದಿನಾಲ್ಕು ವರ್ಷ ಆಗಿತ್ತು. ಆದರೆ ಅವಳು ಸ್ವಲ್ಪ ಮಂದಬುದ್ಧಿಯಾಗಿದ್ಲು. ಅವಳು ಮಕ್ಕಳ ಥರ ಇರ್ತಾಯಿದ್ಲು. ಅವಳು ಹುಟ್ಟಿದಾಗ್ಲಿಂದನೂ ಪ್ರಾಬ್ಲಮ್ ಇತ್ತು ಇದು. ನನಗೆ ಈ ವಿಷಯ ಮೊದಲೇ ಗೊತ್ತಿತ್ತು. ನಾನು ಅಂದ್ಕೊಂಡಿದ್ದೆ ರಾಗಿಣಿ ಮದುವೆ ಆಗಿ ಬಂದ ಮೇಲೆ ಅವಳನ್ನು ಅವಳ ಚಿಕ್ಕಪ್ಪ ನೋಡ್ಕೋತಾರೆ ಅಂತ. ಆದರೆ ನನಗೆ ಗೊತ್ತಿರಲಿಲ್ಲ ರಾಗಿಣಿ ಮದುವೆ ಆದಮೇಲೆ ಅವಳನ್ನು ಅವಳ ಜೊತೆ ಕರ್ಕೊಂಡು ಬರ್ತಾಳೆ ಅಂತ. ನನಗೇನೋ ಇದು ಸರಿ ಅನ್ನಿಸ್ತಾ ಇರಲಿಲ್ಲ. ಹೀಗೆ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಆಯಿತು. ನಾನು ಕಾಲ್ ತೆಗೆದೆ. ಅದು ರಾಗಿಣಿ ಆಗಿದ್ಲು. ಅವಳು ಹೇಳೋದಕ್ಕಿಂತ ಮುಂಚೆ ನಾನು ಹೇಳಿದೆ, ನೀನು ಬಂದು ಅಪ್ಪನ ಹತ್ರ ಏನು ಹೇಳಿ ಹೋಗಿದ್ದೀಯಾ? ಮುಂಚೆ ಇದರ ಬಗ್ಗೆ ನಮ್ಮ ನಡುವೆ ಮಾತುಕತೆನೇ ಆಗಿರಲಿಲ್ಲ. ಆಗ ರಾಗಿಣಿ ಹೇಳಿದ್ಲು, ನನಗೆ ಗೊತ್ತು ವಿನೋದ್, ನಿನಗೆ ಇದು ಇಷ್ಟ ಆಗಲ್ಲ ಅಂತ. ನಾನು ಏನು ಮಾಡಲಿ, ಅವಳಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ. ಇವ್ರು ಸರಿಯಾಗಿ ನೋಡ್ಕೊಳ್ಳಲ್ಲ, ಅವಳನ್ನು ನಾನೇ ನೋಡ್ಕೋತಿದ್ದದ್ದು. ಅವಳನ್ನು ಹೇಗೆ ಬಿಟ್ಟು ಬರಲಿ? ನೀನು ನನ್ನ ಮಾತನ್ನು ಅಂಡರ್ಸ್ಟ್ಯಾಂಡ್ ಮಾಡು. ನೀನು ಇದಕ್ಕೆ ಒಪ್ಪಲಿಲ್ಲ ಅಂದರೆ ಸಾರಿ, ನನಗೆ ನಿನ್ನ ಜೊತೆ ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇದನ್ನು ಹೇಳಿ ಅವಳು ಕಟ್ ಮಾಡಿಬಿಟ್ಲು. ಇನ್ನು ಎರಡು ದಿನದಲ್ಲಿ ಮದುವೆ ಇತ್ತು. ನಾನು ಸ್ವಲ್ಪ ಯೋ ಹೊತ್ತು ಯೋಚನೆ ಮಾಡ್ಕೊಂಡು ಕೂತಿದ್ದೆ. ನನಗೆ ಒಂದು ಪ್ಲ್ಯಾನ್ ಹೊಳೀತು. ಅಂದ್ಕೊಂಡೆ ಹೀಗೆ ಮಾಡಿದ್ರೆ ನನಗೆ ಲಾಭನೇ ಅಂತ. ಒಂದು ಸಲ ಅಂದ್ಕೊಂಡೆ, ಇಲ್ಲ ನಾನು ತಪ್ಪು ಮಾಡ್ತಾಯಿದ್ದೀನಿ, ಅದು ರಾಗಿಣಿ ತಂಗಿ, ಆದರೆ ನಂದು ನೋಡಬೇಕಾಗಿತ್ತು. ನಾನು ಆಗಲೇ ರಾಗಿಣಿಗೆ ಮೆಸೇಜ್ ಮಾಡಿದೆ, ನನ್ನ ದೇವತೆ, ನಿನಗೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧ, ಈ ಡೀಲ್ ಒಪ್ಪಿಗೆ ಇದೆ ಅಂತ. ಹೊರಗಡೆ ಬಂದೆ, ಅಪ್ಪ ಅಮ್ಮನ ಹತ್ರ ನಾನು ಒಪ್ಪಿದ್ದೀನಿ ಅಂತ ಹೇಳಿದೆ.
ನಾನು ನನ್ನ ಫ್ರೆಂಡ್ಗಳ ಹತ್ರ ಹೋಗಿ ಕೂತ್ಕೊಂಡೆ. ಮನೆಯಲ್ಲಿ ಸ್ವಲ್ಪ ಗೆಸ್ಟ್ಗಳು ಬಂದಿದ್ದರು. ಹೇಗೆ ಎರಡು ದಿನ ಕಳೀತು ಅಂತ ಗೊತ್ತೇ ಆಗಲಿಲ್ಲ. ಇವತ್ತು ನನ್ನ ಮದುವೆ ಆಗಿತ್ತು. ರಾಗಿಣಿ ನನ್ನ ಹೆಂಡತಿ ಆಗೋ ದಿನ ಆಗಿತ್ತು. ನನಗೆ ಇದಕ್ಕಿಂತ ಪ್ರಭಾ ಬರೋ ಖುಷಿಯಲ್ಲಿದ್ದೆ. ನಾನು ಅಂದ್ಕೊಂಡಿದ್ದಾದರೆ ನನಗೆ ಲಾಭವೋ ಲಾಭ ಆಗಿತ್ತು. ಮಂಟಪಕ್ಕೆ ಹೋದೆ. ನಮ್ಮಿಬ್ಬರ ಮದುವೆ ಆಯಿತು. ನನ್ನ ಜೀವನಕ್ಕೆ ರಾಗಿಣಿ ಜೊತೆಗೆ ಪ್ರಭಾನೂ ಬಂದಿದ್ಲು. ನಾನು ತುಂಬ ಖುಷಿಯಲ್ಲಿದ್ದೆ. ನಾವು ಮನೆಗೆ ಹೋದ್ವಿ. ಪ್ರಭಾ ತುಂಬ ಸುಂದರವಾಗಿದ್ಲು. ಅವಳು ಸರಿಯಾಗಿದ್ದಿದ್ರೆ ಹುಡುಗರ ಲೈನ್ ನಿಲ್ತಾಯಿತ್ತು ಅವಳ ಹಿಂದೆ. ಮದುವೆಯಲ್ಲಿ ಎಲ್ಲರೂ ಅವಳನ್ನೇ ನೋಡ್ತಾಯಿದ್ರು. ಮನೆಗೆ ಹೋದ್ವಿ. ನಾವು ರಾಗಿಣಿಯನ್ನು ನನ್ನ ರೂಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಅವಳ ಹಿಂದೆ ಪ್ರಭಾನೂ ಬರ್ತಾಯಿದ್ಲು. ಆಗ ಅಮ್ಮ ಪ್ರಭಾನನ್ನು ಹಿಡಿದು ನನಗೆ ಕಣ್ಣಿನಲ್ಲಿ ಸನ್ನೆ ಮಾಡಿದ್ರು. ಹಾಗೆ ರಾಗಿಣಿ ಹೋಗಬೇಕಾದ್ರೆ ಒಂದು ಸಲ ಅವಳ ತಂಗಿಯನ್ನು ಹಿಂದೆ ತಿರುಗಿ ನೋಡಿ ರೂಮಿಗೆ ಹೋದ್ಲು. ನಾನು ಮದುವೆಯಾದ ರಾತ್ರಿ ಯಾವ ಸೀನ್ ಕ್ರಿಯೇಟ್ ಮಾಡಲು ಇಷ್ಟ ಇರಲಿಲ್ಲ. ನಾನು ಹೋಗಿ ರಾಗಿಣಿ ಹತ್ರ ಮಾತಾಡೋದಂತ ಕೂತ್ಕೊಂಡೆ. ರಾಗಿಣಿ ಚಿಂತೆಯಲ್ಲಿ, ನೀವು ಒಂದು ಸಲ ನಿಮ್ಮ ಅಮ್ಮನ ಹತ್ರ ಪ್ರಭಾನನ್ನು ನೋಡ್ಕೊಳ್ಳೋಕೆ ಹೇಳಿ, ಅವಳು ನನ್ನಿಂದ ದೂರ ಇರಲ್ಲ, ಅವಳು ಹೆದರ್ಕೋತಾಳೆ ಅಂತ ಹೇಳಿದ್ಲು. ಆದರೆ ನಾನು ಮುಂದೆ ಏನು ಹೇಳೋದಕ್ಕೆ ಬಿಡಲಿಲ್ಲ. ಹೇಳಿದೆ, ನೀನು ಯಾಕೆ ಟೆನ್ಷನ್ ತಗೋತಿದ್ದೀಯಾ, ಇರು ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೋದೆ. ಅಲ್ಲಿ ಅಮ್ಮ ಪ್ರಭಾ ಜೊತೆ ಸಣ್ಣ ಪುಟ್ಟ ಮಾತು ಆಡ್ತಾಯಿದ್ರು. ಪ್ರಭಾ ತಲೆ ಬಗ್ಗಿಸಿ ಉತ್ತರ ನೀಡ್ತಾಯಿದ್ಲು. ನಾನು ಅಮ್ಮ ನನ್ನ ಕಣ್ಣಿನ ಸನ್ನೆಯಿಂದ ಕರೆದೆ. ಅಮ್ಮ ಬಂದರು. ಮತ್ತೆ ಹೇಳಿದೆ, ಈ ಹುಚ್ಚಿಯನ್ನು ನೋಡ್ಕೊ, ಇವಳು ಅಕ್ಕ ಅಲ್ಲಿ ನನಗೆ ತೊಂದರೆ ಕೊಡ್ತಾ ಇದ್ದಾಳೆ. ಅಮ್ಮ ಹೇಳಿದ್ರು, ನೀನು ಟೆನ್ಷನ್ ತಗೋಬೇಡ, ನಾನು ಇವಳನ್ನು ನೋಡ್ಕೋತೀನಿ, ಇವತ್ತು ಇವಳು ನನ್ನ ಜೊತೆಗೆ ಮಲ್ಕೋತಾಳೆ ಅಂತ ಹೇಳಿದ್ರು. ನಾಳೆಯಿಂದ ಇವಳಿಗೆ ಒಂದು ರೂಮ್ ರೆಡಿ ಮಾಡ್ತೀನಿ ಅಂತಲೂ ಹೇಳಿದರು. ನಾನು ಸರಿ ಅಂತ ಹೇಳಿ ರೂಮಿಗೆ ಹೋದೆ. ಅಲ್ಲಿ ನನ್ನ ಹೆಂಡತಿಯನ್ನು ಸಮಾಧಾನ ಮಾಡಿದೆ. ಆ ರಾತ್ರಿ ಕಳೀತು. ಬೆಳಿಗ್ಗೆ ಎದ್ದು ನೋಡಿದಾಗ ನನ್ನ ಹೆಂಡತಿ ರೂಮಲ್ಲಿರಲಿಲ್ಲ. ನಾನು ಗಾಬರಿಯಾದೆ, ಇವಳು ಇಷ್ಟು ಬೆಳಗ್ಗೆ ಎಲ್ಲಿಗೆ ಹೋದ್ಲು ಅಂತ. ನಾನು ಬಾತ್ರೂಮಲ್ಲಿ ನೋಡಿದೆ, ಆದರೆ ಅವಳು ಬಾತ್ರೂಮಲ್ಲೂ ಇರಲಿಲ್ಲ. ಅಂದ್ಕೊಂಡೆ ಅವಳು ಹೊರಗಡೆ ಹೋಗಿರೋದೋ ಅಂತ. ನಾನು ಎದ್ದು ಹೊರಗಡೆ ಹೋದೆ. ನೋಡಿದ್ರೆ ಅಲ್ಲಿ ರಾಗಿಣಿ ಪ್ರಭಾಗೆ ನಾಷ್ಟ ಕೊಡ್ತಾಯಿದ್ಲು. ನಾನು ಹೋದೆ, ಅವಳು ನನ್ನ ನೋಡಿ ಎದ್ದು ನಿಂತ್ಕೊಂಡ್ಳು. ನೋಡಿದ್ರೆ ಯಾರೂ ಎದ್ದಿರಲಿಲ್ಲ. ನಾನು ನಿನಗೇನು ತಲೆ ಕೆಟ್ಟಿದೆಯಾ, ಒಂದು ಶಾಸ್ತ್ರ ಇದೆ, ಅದಾದಮೇಲೆ ಅಡುಗೆ ಮನೆಗೆ ಹೋಗಬೇಕು, ಇಲ್ಲಾಂದರೆ ಇದನ್ನು ಅಶುಭ ಅನ್ಕೋತಾರೆ, ನೀನು ಬಾ ಮೊದಲು, ಯಾರಾದರೂ ನೋಡೋದಕ್ಕೆ ಮುಂಚೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಪ್ರಭಾ ನನ್ನ ಕೈ ಹಿಡ್ಕೊಂಡು, ಭಾವ ಬಿಡಿ ನನ್ನ ಅಕ್ಕನ ಕೈಯನ್ನು, ನಾವು ಊಟ ಮಾಡ್ತಾ ಇದ್ದದ್ದು, ಇದರ ಮಧ್ಯೆ ಎದ್ದೊಳ್ಬಾರ್ದು ಅಂತ ಹೇಳಿದ್ಲು. ನನಗೆ ಇದನ್ನು ಕೇಳಿ ಒಂದು ಕ್ಷಣಕ್ಕೆ ಅವಳು ಸರಿ ಇರೋ ಹುಡುಗಿ ಅನ್ನಿಸ್ಬಿಡ್ತು. ನಾನು ರಾಗಿಣಿಗೆ ಕಣ್ಣಿನ ಸನ್ನೆಯಲ್ಲಿ ಮಾಡಿದೆ, ರೂಮಿಗೆ ಬಾ ಅಂತ ಹೇಳಿದೆ. ಆಗ ಅವಳು ಕೋಪದಿಂದ ಬಂದಳು. ಅವಳಿಗೆ ಟೈಮ್ಗೆ ಟೈಮ್ಗೆ ಸರಿಯಾಗಿ ಕೊಡಬೇಕು ಊಟವನ್ನು, ನನಗೆ ಹೇಗೆ ಇಲ್ಲಿ ಹೊಸದು ಹಾಗೆ ಅವಳಿಗೂ ಹೊಸದೇ ಇಲ್ಲಿ ಅಂತ ಹೇಳಿದ್ಲು. ಆಗ ನೋಡು, ನನಗೂ ನಿನ್ನ ತಂಗಿ ಮೇಲೆ ಕೇರಿದೆ, ಆದರೆ ನೋಡು ನಿನಗೆ ಬೇರೆಯವರು ಹೀಗೆ ಈ ಮಾತಿಗೆ ಅದು ಇದು ಹೇಳಿದ್ರೆ ಸರಿಯಾಗುತ್ತಾ? ನನಗೆ ಇಷ್ಟ ಆಗಲ್ಲ ಅದೆಲ್ಲ ಕೇಳೋಕ್ಕೆ, ಅದಕ್ಕೆ ನಾನು ಹಾಗೆ ಮಾಡಿದ್ದು. ಹಾಂ, ನಾನು ಮಾಡಿದ ತಪ್ಪು ಅಂದರೆ I am sorry ಅಂತ ಹೇಳಿದೆ.
ಅವಳು ನಗಾಡಿದ್ಲು. ಹಾಗೆ ಸ್ವಲ್ಪ ದಿನ ಕಳೀತು. ಆದರೆ ರಾಗಿಣಿ ಅವಳ ಜೊತೆಗೆ ಇರ್ತಾಯಿದ್ಲು. ನನಗೆ ತುಂಬ ಇರಿಟೇಷನ್ ಆಗ್ತಾಯಿತ್ತು. ಅವಳನ್ನು ಹೇಗಾದರೂ ನನ್ನ ಜೀವನದಿಂದ ತೆಗೆದಾಕಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಅವಳ ಜೊತೆ ಈಗೀಗ ಸ್ವಲ್ಪ ಹೊತ್ತು ಕಳೀತಾ ಇದ್ದೆ. ನಾನು ಅವಳ ಜೊತೆ ಅವಳ ಥರ ಆಟ ಆಡ್ಕೊಂಡಿರ್ತಾ ಇದ್ದೆ. ಅವಳು ಈಗ ನನ್ನ ಜೊತೆ ಬೆರಿತಾ ಇದ್ಲು. ಅಮ್ಮನಿಗೂ ರಾಗಿಣಿ ಅಂತ ತುಂಬ ಬೇಸರ ಮಾಡ್ತಾಯಿದ್ರು. ಅವಳು ಯಾವಾಗ ನೋಡಿದ್ರು ತಂಗಿ ತಂಗಿ ಅಂತ ಅವಳ ಜೊತೆನೇ ಇರ್ತಾ ಇರ್ತಾಳಲ್ಲ, ಮದುವೆಯಾಗಿ ಬಂದಿರೋದು, ಇಲ್ಲಿ ನಾವು ಇದ್ದೀವಿ, ನಮ್ಮ ಕೆಲಸಗಳು ಇರುತ್ತೆ, ನಮ್ಮ ಜೊತೆ ಸೇರಿ ಕೆಲಸ ಮಾಡ್ಕೊಂಡಿರಬೇಕು ತಾನೇ ಅಂತ ಹೇಳ್ತಾಯಿದ್ರು. ನಾನು ನಿರ್ಧಾರ ಮಾಡಿದೆ, ಇವಳನ್ನು ಇಲ್ಲಿಂದ ಹೇಗಾದರೂ ಅಂದ್ಕೊಂಡ ಜಾಗಕ್ಕೆ ತಲುಪಿಸ್ಬೇಕು ಅಂತ. ಒಂದು ನಾನು ಕೂತಿದ್ದ ಒಂದು ದಿನ ಅಪ್ಪ ಅಮ್ಮ ಮನೇಲಿರಲಿಲ್ಲ, ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದರು. ರಾಗಿಣಿನೂ ಕೆಲಸದಿಂದ ತುಂಬ ಬ್ಯುಸಿಯಾಗಿದ್ಲು. ಪ್ರಭಾ ಬಂದು ನನ್ನ ಮುಂದೆ ಕೂತ್ಕೊಂಡ್ಳು. ಬನ್ನಿ ಆಟ ಆಡೋಣ ಅಂತ ಹೇಳಿದ್ಲು. ನಾನು ಆಟ ಬೇಡ, ಬಾ ಹೊರಗಡೆ ಹೋಗಿ ಬರೋಣ, ಅಲ್ಲಿ ಪಾರ್ಕಲ್ಲಿ ಆಟ ಆಡೋಣ ಅಂತ ಹೇಳಿದೆ. ಆಗ ಹಾಂ, ನಾನು ತುಂಬ ದಿನ ಆಯಿತು ಹೊರಗಡೆ ಹೋಗಿ ಆಟ ಆಡಿ, ಇರಿ ಅಕ್ಕನ ಹತ್ರ ಹೇಳಿ ಬರ್ತೀನಿ, ಹೋಗೋಣ ಅಂತ ಹೇಳಿದ್ಲು. ಈ ವಿಷಯ ಅವಳಿಗೆ ಗೊತ್ತಾದರೆ ಅಷ್ಟೇ. ನಾನು ನಿನ್ನ ಅಕ್ಕ ಮೊದಲೇ ಹೇಳ್ತಾ ಇದ್ಲು, ಅವಳನ್ನು ಹೊರಗಡೆ ಕರ್ಕೊಂಡು ಹೋಗಬಾರ್ದು, ಅವಳು ಹೊರಗಡೆ ತುಂಬ ಗಲಾಟೆ ಮಾಡ್ತಾಳೆ ಅಂತ. ಈಗ ಹೇಳಿದ್ರೆ ನಿನ್ನ ಕಳಿಸೋದೇ ಇಲ್ಲ, ನೀನು ಇಷ್ಟ ಹೋಗಿ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬರೋಣ ಅಂತ ಇದ್ದೆ ಅಂತ ಹೇಳಿದೆ. ಅವಳು ಐಸ್ ಕ್ರೀಮ್ ಅಂದ ಕೂಡಲೇ ಹಾಗಾದರೆ ಹೋಗೋಣ ಅಂತ ಹೇಳಿದ್ಲು. ನಾನು ಬೇಗ ಅವಳನ್ನು ಕರ್ಕೊಂಡು ಹೋದೆ. ಸ್ವಲ್ಪ ದೂರ ಹೋಗಿ ನನ್ನ ಮೇಲೆ ಡೌಟ್ ಬರಬಾರ್ದು ಅಂತ ರಾಗಿಣಿಗೆ ಫೋನ್ ಮಾಡಿ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಹಾಗೆ ಸೀದಾ ಪ್ರಭಾನ ತಾರಾಬಾಯಿ ಹತ್ರ ಕರ್ಕೊಂಡು ಹೋದೆ. ಅಲ್ಲಿ ಒಳ್ಳೆ ಹುಡುಗರು ತಿರುಗಾಡಲು ಕೂಡ ಭಯ ಪಡ್ತಾರೆ. ಅಲ್ಲಿ ಪ್ರಭಾ ನನ್ನ ಕೈ ಗಟ್ಟಿಯಾಗಿ ಹಿಡ್ಕೊಂಡ್ಲು. ನಾನು ಬಾ, ಈ ಮನೆಯ ಒಳಗೆ ಒಳ್ಳೆ ಒಳ್ಳೆ ಆಟದ ಸಾಮಾನಿದೆ, ಅಲ್ಲಿ ಮೊದಲು ಆಟ ಆಡಿ ಮತ್ತೆ ಪಾರ್ಕ್ ಹೋಗೋಣ ಅಂತ ಕರ್ಕೊಂಡು ಹೋದೆ. ಅಲ್ಲಿ ತಾರಾಬಾಯಿ ಕೂತಿದ್ರು. ನಾನು ಹೋಗಿ ಬಾಯ್ ಒಂದು ಐಟಮ್ ಇದೆ ಅಂದೆ. ಆಗ ಎಷ್ಟು ವಯಸ್ಸು ಅಂದರು. ಇವಳಿಗೆ ಹದಿನಾಲ್ಕು ವಯಸ್ಸು ಅಂದೆ. ಓಹ್, ಇನ್ನೂ ಚಿಕ್ಕವಳು, ಇನ್ನೂ ಸ್ವಲ್ಪ ದೊಡ್ಡವಳಾಗಬೇಕು. ಆಗ ತಕ್ಕೊಳ್ಳಿ ತಾರಾಬಾಯಿ, ನಾನು ತುಂಬ ದೂರದಿಂದ ಕರ್ಕೊಂಡು ಬಂದಿದ್ದೀನಿ, ಬೇಡ ಅನ್ನಬೇಡಿ ಅಂದೆ. ಆಗ ಆಯಿತು, ಆದರೆ ಇವಳಿಗೆ ಬರೀ ನಾನು ಎರಡು ಲಕ್ಷ ಕೊಡ್ತೀನಿ ಅಷ್ಟೇ, ಮುಂದೆ ಇವಳಿಂದ ಸಂಪಾದನೆ ಆದರೆ ಕೊಡ್ತೀನಿ, ಈಗ ಅಷ್ಟೇ ಕೊಡೋದು ಅಂದರು. ಆಗ ನಾನು ಎರಡು ಲಕ್ಷ ಅಂದರೆ ಎರಡು ಲಕ್ಷ ಅಂತ ಇವಳಿಂದ ಬಚಾವಾಗ್ತೀನಲ್ಲ ಅಂತ ಒಪ್ಕೊಂಡೆ. ಆಗ ಅವರು ಅವಳ ತಲೆ ಸವರಿದ್ರು. ಆಗ ಅವಳು ಹೆದರುತ್ತಾ ನನ್ನ ಕೈ ಹಿಡಿದ್ಲು. ಆಗ ಅವಳನ್ನು ನೋಡಿ, ಇವಳು ಯಾಕೆ ಮಕ್ಕಳು ಥರ ಆಡ್ತಾ ಇದ್ದಾಳೆ, ಹುಚ್ಚಿನ ಅಂತ ಕೇಳಿದ್ರು. ನಾನು ಮೆಲ್ಲಗೆ ಇರೋ ವಿಷಯ ಎಲ್ಲ ಹೇಳಿದೆ. ಆಗ ನೋಡು, ಮೊದಲೇ ಹುಚ್ಚಿ, ನನಗೆ ಇವಳಿಂದ ಲಾಭ ಏನೂ ಇಲ್ಲ, ನೀ ಇಷ್ಟು ಬಲವಂತ ಮಾಡ್ತಾ ಇದ್ದೀಯಲ್ಲ, ಅದಕ್ಕೆ ಅವಳಿಗೆ ಒಂದು ಲಕ್ಷ ಕೊಡ್ತೀನಿ ಅಷ್ಟೇ ಅಂತ ಹೇಳಿದ್ರು. ನಾನು ಆಯ್ತು ಅಂತ ಹೇಳಿ ಅದನ್ನು ಈಸ್ಕೊಂಡು ಅವಳನ್ನು ಅಲ್ಲೇ ಇರಿಸಿ ಬಂದೆ. ಅವಳು ಜೋರಾಗಿ ನನ್ನ ಹೆಸರು ಕೂಗ್ತಾ ಇದ್ಲು. ಆದರೆ ತಾರಾಬಾಯಿ ಅವಳನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ರು. ನಾನು ಮನೆಗೆ ಹೋದೆ. ನನಗೆ ಗೊತ್ತಿತ್ತು ರಾಗಿಣಿ ತುಂಬ ಟೆನ್ಷನಿಂದ ಇರ್ತಾಳೆ ಅಂತ. ನಾನು ನನಗೆ ಏನೂ ಗೊತ್ತಿಲ್ಲದ ಹಾಗೆ ಮನೆಗೆ ಹೋದೆ.
ರಾಗಿ ನನ್ನನ್ನು ಹೋದ ತಕ್ಷಣ ಎಲ್ಲಿ ಹೋಗಿದ್ರಿ, ನಿಮ್ಮ ಜೊತೆ ಪ್ರಭಾ ಇದ್ದಾಳಾ ಅಂತ ಕೇಳಿದ್ಲು. ನಾನು ನನ್ನ ಜೊತೆನಾ? ನಾನು ನಿನಗೆ ಮೊದಲೇ ಹೇಳಿಲ್ವಾ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ, ಹಾಗಿದ್ಮೇಲೆ ಪ್ರಭಾ ನನ್ನ ಜೊತೆ ಹೇಗೆ ಬರ್ತಾಳೆ ಅಂತ ಹೇಳಿದೆ. ಏನಾಯಿತು? ಆಗ ಅದು, ನಾನು ತುಂಬ ಹೊತ್ತಿನಿಂದ ಹುಡುಕ್ತಾ ಇದ್ದೀನಿ, ಅವಳು ಕಾಣಿಸ್ತಾನೇ ಇಲ್ಲ, ಎಲ್ಲಿ ಹೋದ್ಲು? ನನ್ನ ಅಪ್ಪ ಅಮ್ಮ ಬಂದರು, ಅವರು ಅವಳನ್ನು ಹುಡುಕೋಕ್ಕೆ ಹೋದರು, ಇಲ್ಲೇ ಎಲ್ಲಾದರೂ ಇರಬೇಕು ನೋಡು ಅಂತ ಹೇಳಿದೆ. ಆದರೆ ಅವಳು ನಾನು ಎಲ್ಲ ಕಡೆ ಹುಡುಕಿ ಆಯಿತು, ಅವಳು ಇಲ್ಲ, ನನಗೆ ತುಂಬ ಭಯ ಆಗ್ತಾಯಿದೆ. ಅಷ್ಟರಲ್ಲೇ ಅಪ್ಪ ಅಮ್ಮ ಬಂದರು. ಆಗ ಅವರು ಎಲ್ಲೂ ಇಲ್ಲ ಅಂದಾಗ, ರೀ ಬನ್ನಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ಲು. ನನಗೆ ತುಂಬ ಭಯ ಆಯಿತು. ಕಂಪ್ಲೇಂಟ್ ಕೊಟ್ಟರೆ ಈಗ ಎಲ್ಲ ಸತ್ಯ ಹೊರಗೆ ಬರುತ್ತೆ, ನಾನು ಕಂಪ್ಲೇಂಟ್ ಏನು ಬೇಡ, ನೋಡು ಅವಳು ಸಿಗ್ತಾಳೆ, ನಾವೇ ಹುಡುಕೋಣ. ಈಗ ಕಂಪ್ಲೇಂಟ್ ಎಲ್ಲ ಕೊಟ್ಟರೆ ಎಲ್ಲ ನಮ್ಮ ಮೇಲೆ ಬರುತ್ತೆ, ನಮ್ಮ ಮಾನ ಮರ್ಯಾದೆ ಎಲ್ಲ ಹೊಟ್ಟೋಗುತ್ತೆ ಅಷ್ಟೆ. ಇದು ನಾನು ಆಗೋದಕ್ಕೆ ಬಿಡಲ್ಲ. ನಾನು ಇಷ್ಟು ವರ್ಷಗಳು ಆಗಿ ಒಂದು ಸಲನೂ ಪೊಲೀಸ್ ಸ್ಟೇಷನ್ ಹತ್ತೋರಲ್ಲ, ಹಾಗಿದ್ಮೇಲೆ ಈಗ ನೆವರ್. ಆಗ ಅಪ್ಪನು, ನೋಡು ನೀನು ಹೇಳೋದು ಸರಿಯೇ, ಆದರೆ ಒಂದು ಹೆಣ್ಣಿನ ಪ್ರಶ್ನೆ, ಅದು ಬುದ್ಧಿ ಕೂಡ ಇಲ್ಲ, ಹಾಗಿದ್ಮೇಲೆ ಹೇಗೆ ಇದ್ದಾಳೋ ಏನೋ, ನಮ್ಮ ಮರ್ಯಾದೆ ಹೋದರೂ ಪರವಾಗಿಲ್ಲ, ನೀನು ಕಂಪ್ಲೇಂಟ್ ಕೊಡು ಅಂದರು. ನಾನು ಇರಿ ನೋಡೋಣ, ಹೋದಳು ಬರ್ತಾಳೆ, ಎರಡು ದಿನ ನೋಡಿ ಮತ್ತೆ ಅಂತ ಹೇಳಿ ಹೋದೆ. ಆದರೆ ರಾಗಿಣಿ ತುಂಬ ಟೆನ್ಷನಲ್ಲಿ ಇದ್ಲು. ಆಗಾಗ ಹೇಳ್ತಾ ಇದ್ಲು, ನಾನು ಬೇಸತ್ತು ನೋಡು, ನೀನು ಕಂಪ್ಲೇಂಟ್ ಕೊಡಬೇಕಾ, ಹಾಗಾದರೆ ನಿನ್ನ ಚಿಕ್ಕಪ್ಪ ಮನೆಗೆ ಹೋಗಿ ಕೊಟ್ಟು ಬಾ, ಅಲ್ಲೇ ಇರು, ಇನ್ನು ಇಲ್ಲಿಗೆ ಬರಬೇಡ ಅಂತ ಕೋಪದಿಂದ ಹೇಳಿ ಹೋದೆ. ನನಗೆ ಗೊತ್ತು ಅವಳಿಗೆ ಇನ್ನು ಚಿಕ್ಕಪ್ಪನ ಮನೆ ಬಾಗಿಲು ಬಂದಾಗಿದೆ ಅಂತ. ಅವಳು ಇದ್ರ ಬಗ್ಗೆ ಏನೂ ಹೇಳೋದಕ್ಕೂ ಬರಲಿಲ್ಲ. ಒಂದು ದಿನ ತಾರಾಬಾಯಿ ಕಾಲ್ ಮಾಡಿದರು. ನೋಡು, ನೀನು ನನಗೆ ಚಿನ್ನದಂಥ ಹುಡುಗಿ ತಂದು ಕೊಟ್ಟಿದ್ದೀಯಾ, ಅವಳು ತುಂಬ ದುಡ್ಡು ಸಂಪಾದನೆ ಮಾಡಿ ಕೊಡ್ತಾ ಇದ್ದಾಳೆ, ನಾನು ಹೇಳಿದ್ನಲ್ಲ ದುಡ್ಡು ಕೊಡ್ತೀನಿ ಅಂತ, ಬಂದು ಇಸ್ಕೊಂಡು ಹೋಗು ಅಂತ ಹೇಳಿದರು. ನನಗೂ ತುಂಬ ಖುಷಿಯಾಯಿತು. ಆದರೆ ನಾನು ಅಲ್ಲಿಗೆ ಹೋಗಬಾರ್ದಿತ್ತು ಅಂತ ಹೋಗಿದ ಮೇಲೆ ಗೊತ್ತಾಗಿತ್ತು. ನಾನು ದುಡ್ಡು ಸಿಗೋ ಆಸೆಯಲ್ಲಿ ಓಡಿ ಹೋದೆ. ಅಲ್ಲಿ ಒಳಗಡೆ ಹೋದೆ. ಮುಂದೆ ಅವಳನ್ನು ನೋಡಿ ದಂಗಾಗಿ ಹೋದೆ. ಮುಂದೆ ರಾಗಿಣಿ ಅವಳ ತಂಗಿಯನ್ನು ಹತ್ತಿರ ಕೂರಿಸ್ಕೊಂಡು ಸಮಾಧಾನ ಮಾಡ್ತಾ ಕೂತಿದ್ಲು. ಆಗ ತಾರಾಬಾಯಿ ಬಾ ಅಂತ ಹೇಳಿದಾಗ ಅವಳು ತಿರುಗಿ ನೋಡಿದ್ಲು. ಅವಳು ನನ್ನ ನೋಡಿ ದಂಗಾಗಿ ಹೋದ್ಲು. ನೀವಾ? ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನೀವಿಂಥ ನೀಚ ಕೆಲಸ ಮಾಡ್ತೀರಾ ಅಂತ ಒಂದು ಕೆನ್ನೆಗೆ ಹೊಡೆದ್ಲು. ಹಿಂದೆಯಿಂದ ಪೊಲೀಸ್ ಕೂಡ ಇದ್ದರು. ಓ, ನನಗೆ ಹೇಗೆ ಗೊತ್ತಾಯಿತು ಅಂತನಾ? ನಾನು ನಿಮಗೆ ಗೊತ್ತಿಲ್ಲದೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಹಾಗೆ ನನ್ನ ತಂಗಿ ಇಲ್ಲಿದ್ದಾಳೆ ಅಂತ ಕಂಡು ಹಿಡಿದ್ರು. ಆದರೆ ಇಲ್ಲಿಗೆ ಯಾರು ತಂದು ಬಿಟ್ಟಿದ್ದು ಅಂತ ಕನ್ಫ್ಯೂಸನಲ್ಲಿದ್ವಿ. ಇವ್ರ ಹತ್ರ ಸರಿಯಾಗಿ ವಿಚಾರಿಸಿದಾಗ ನಿಮ್ಮ ನಂಬರ್ ಇದೆ ಅಂತ ಹೇಳಿದ್ರು. ಆದರೆ ಇದು ನಿಮ್ಮ ನಂಬರ್ ಆಗಿರಲಿಲ್ಲ, ನೀವು ಬೇರೆ ನಂಬರ್ನಿಂದ ಇವರಿಗೆ ಕಾಲ್ ಮಾಡಿದ್ದು ಅಲ್ವಾ? ಆದರೆ ನಾವೇ ಪ್ಲ್ಯಾನ್ ಮಾಡಿ ನಿಮ್ಮನ್ನು ಹೀಗೆ ಕರೆಸಿದ್ದು. ನಿಮ್ಮಂಥವನು ನನ್ನ ಗಂಡ ಆಗಿದ್ನಲ್ಲ ಅನ್ನೋ ನೋವು ಇದೆ ನನಗೆ ಅಂತ ಜೋರಾಗಿ ಅಳ್ತಾ ಇದ್ಲು. ಹಾಗೆ ನನ್ನ ಪೊಲೀಸರು ಕರ್ಕೊಂಡು ಹೋದರು. ನನ್ನ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಾಯಿತು. ಈಗ ನನ್ನ ಎಲ್ಲರೂ ತುಂಬ ಬೈತಾ ಇದ್ದಾರೆ. ನನ್ನ ಅಪ್ಪ ಅಮ್ಮನೂ ನೀನು ಭೂಮಿಗೆ ಬರೋದಕ್ಕಿಂತ ಮುಂಚೆನೇ ಸತ್ತಿದ್ರೆ ಆಗ್ತಾಯಿತ್ತು ಅಂತ ಹೇಳ್ತಾಯಿದ್ರು. ಇಂಥ ಮಗ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಾನಲ್ಲ ಅಂತ ತುಂಬ ದುಃಖ ಪಡ್ತಾ ಇದ್ದಾರೆ.
ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.